ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಆಲಗೂರ ಗ್ರಾಮದ ವರ್ಧಮಾನ ನ್ಯಾಮಗೌಡ ಖಾಸಗಿ ಶಾಲೆಯಲ್ಲಿ ಭಾನುವಾರ ರಾತ್ರಿ 11:30 ಸಂದರ್ಭದಲ್ಲಿ ಶಾಲಾ ವಾಹನ ಅಪಘಾತಕ್ಕೆ ಈಡಾಗಿ ಮೃತಪಟ್ಟ ಕವಟಗಿ ಗ್ರಾಮದ 4 ಜನ ವಿದ್ಯಾರ್ಥಿಗಳ ಮನೆಗೆ ಭೇಟಿ ನೀಡಿ ಜಿಲ್ಲಾ ಉಸ್ತುವಾರಿ ಸಚಿವರು ಕುಟುಂಬಸ್ಥರಿಗೆ ಸಾಂತ್ವನವನ್ನು ಹೇಳಿದ್ದಾರೆ. ಅಜಯ್ ಕುಮಾರ್ ಸರ್ನಾಯ್ಕ್, ಮಾಜಿ ಸಚಿವರು ಹಾಗೂ ಬಾಗಲಕೋಟೆ ಜಿಲ್ಲಾಧಿಕಾರಿ ಜಾನಕಿ ಕೆಎಂ ಅವರು ನಗರದಲ್ಲಿ ಗಾಯಾಳುಗಳು ದಾಖಲಾಗಿರುವ ಆಸ್ಪತ್ರೆಗಳಿಗೆ ಭೇಟಿ ನೀಡಿ ಮಕ್ಕಳ ಪಾಲಕರಿಗೆ ಸಾಂತ್ವನ ಹೇಳುವುದರ ಜೊತೆಗೆ ಗಾಯಗೊಂಡಿರುವ ವಿದ್ಯಾರ್ಥಿಗಳ ಆರೋಗ್ಯವನ್ನು ವಿಚಾರಿಸಿದರು. ಮೃತ ವಿದ್ಯಾರ್ಥಿಗಳ ಕುಟುಂಬಸ್ಥರಿಗೆ ಧೈರ್ಯ ತುಂಬುವ ಕೆಲಸ ಮಾಡಿ ಅವರಿಗೆ ಸಾಂತ್ವನ ಹೇಳಿದರು. ಇನ್ನು ಬದುಕಿ ಬಾಳಬೇಕಿದ್ದ ಪುಟಾಣಿಗಳ ಅಕಾಲಿಕ ಮರಣ ದುರ್ದೈವದ ಸಂಗತಿ. ಅಪಘಾತದಲ್ಲಿ ಸಾವಿಗೀಡಾದ ವಿದ್ಯಾರ್ಥಿಗಳ ಕುಟುಂಬಕ್ಕೆ ತಲಾ 2 ಲಕ್ಷ ರೂಪಾಯಿಗಳು ಹಾಗೂ ಗಂಭೀರವಾಗಿ ಗಾಯಗೊಂಡಿರುವ ವಿದ್ಯಾರ್ಥಿಗಳಿಗೆ ತಲಾ 50,000 ರೂಪಾಯಿಗಳ ಪರಿಹಾರವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ದಾರೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಆರ್.ಬಿ. ತಿಮ್ಮಾಪುರ ಅವರು ಇದೇ ಸಂದರ್ಭದಲ್ಲಿ ಕುಟುಂಬಸ್ಥರಿಗೆ ತಿಳಿಸಿದ್ದಾರೆ. ನಗರದ ರಮಾ ನಿವಾಸದಲ್ಲಿ ಮಾಧ್ಯಮದ ಮೂಲಕ ಅವರು ಅನೇಕ ವಿಚಾರಗಳನ್ನು ಹಂಚಿಕೊಂಡು ಘಟನೆಯ ಬಗ್ಗೆ ಖೇದವನ್ನ ವ್ಯಕ್ತಪಡಿಸಿ ಮರುಕವನ್ನ ವ್ಯಕ್ತಪಡಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಮಾಜಿ ಶಾಸಕ ಆನಂದ ನ್ಯಾಮಗೌಡ ಸೇರಿದಂತೆ ಅನೇಕ ಜನರು ಉಪಸ್ಥಿತರಿದ್ದರು. ಇನ್ನು ಕವಟಗಿ ಗ್ರಾಮದಲ್ಲಿ ಮೌನ ಮನೆ ಮಾಡಿದ್ದು, ಎಲ್ಲ ಕಡೆ ಸೂತಕದ ಛಾಯೆ ಮನೆ ಮಾಡಿದೆ.
ಯಾವ ಕ್ಲಾಸ್? ಅಲ್ಲೇ ಅದೇ ಸ್ಕೂಲ್.
ಎಕ್ಸ್ರೇ ಮಾಡಿಸಿದ್ರೆ ಆಕ್ಚುಲಿ ನಾನು CT scan ಅವನು ಮಾಡ್ತೀನಿ ಸರ್.
ಅಲಗೂರത്തിൽ ಕೌಟಿಗೆಯಲ್ಲಿ 4 ಜನ ಆಕ್ಸಿಡೆಂಟ್ ಆಗಿ ಭಾಳ ನೋವಿನ ಸಂಗತಿ. ನಾವು ಆನಂದ್ ನ್ಯಾಮಗೌಡರು, ನಮ್ಮ ಸರ್ನಾಯ್ಕರು ಎಲ್ಲರೂ ಇವತ್ತು ಹೋಗಿ ಅವರೆಲ್ಲ ಮನೆಗಳಿಗೆ ಧೈರ್ಯ ತುಂಬತಕ್ಕಂಥದ್ದು, ಆಸ್ಪತ್ರೆಗಳಲ್ಲಿ ಕೆಲವು ಗಾಯಾಳುಗಳನ್ನು ಭೇಟಿ ಮಾಡಿ ಮುಖ್ಯಮಂತ್ರಿಗಳು ತತ್ಕ್ಷಣ 2 ಲಕ್ಷ ರೂಪಾಯಿ ಅವರಿಗೆ ಹಣ ಕೊಡ್ತಕ್ಕಂಥ ಸರ್ಕಾರದ ಘೋಷಣೆ ಆಗಬೇಕು. ಅದ್ರ ಜೊತೆಗೆ ಅವ್ರು ಟ್ವೀಟು ಮಾಡಿಬಿಟ್ರೆ ಇಮಿಡಿಯೇಟ್. ತೊಂದರೆ ಆದವರಿಗೆ ಏನು ಆಸ್ಪತ್ರೆಯಲ್ಲಿ ಆರೈಕೆಗಿದ್ದಾರೆ, ತೀವ್ರ ತೊಂದರೆಯಲ್ಲಿದ್ದವ್ರಿಗೆ 50,000 ರೂಪಾಯಿ ವೈದ್ಯಕೀಯ ವೆಚ್ಚವನ್ನು ಕೊಡಬೇಕು ಆದಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅಧಿಕಾರಿಗಳು ತತ್ಕ್ಷಣ ಸಹಾಯ ಮಾಡಬಹುದು ಏನೋ ಸಾವಿನ ತರಲಿಕ್ಕೆ ಸರ್ಕಾರ ತಕ್ಷಣ ತಾವು ಹೋಗ್ಬೇಕು ಹಾಗೂ ಅವ್ರ ತೊಂದರೆ ನಾವು ಸಹಾಯ ಆಗ್ಬೇಕು.